ಬ್ಯಾಂಕ್ ಜನಾರ್ದನ್ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಲಂಗ್ಸ್ ಇನ್ಫೆಕ್ಷನ್ ಅಂತ ಮಗ ಹೇಳ್ತಾನೆ ಲಂಗ್ಸ್ ಇನ್ಫೆಕ್ಷನ್ನು ಮತ್ತೆ ಕಿಡ್ನಿ ಫೇಲ್ಯೂರ್ ಆಗಿತ್ತು ಡಯಾಲಿಸಿಸ್ ಮಾಡಬೇಕು ಅನ್ನೋಷ್ಟ್ರೊಳಗೆ ಹೋಗ್ಬಿಟ್ರು ಅಂತ ಬ್ಯಾಂಕ್ ಜನಾರ್ದನ್ ತಾಲೂಕು ತಾಲೂಕಿನವನು ಅವನು ಬ್ಯಾಂಕ್ ಎಂಪ್ಲಾಯಿ ಅವನ ಹೆಸರಿನ ಜೊತೆಗೆ ಬ್ಯಾಂಕು ಅಂಟ್ಕೊಂಡ್ಬಂದ್ಬಿಡ್ತು ನಾವೆಲ್ಲ ಇದ್ದಿದ್ದ ಕೆಲಸನ ಬಿಟ್ಟು ಚಿತ್ರರಂಗ ನಂಬ್ಕೊಂಡು ಬಂದವರು ಸರಿ ಸುಮಾರು ನೂರು ನೂರ ಹತ್ತು ಪಿಚ್ಚರಲ್ಲಿ ನಾನು ಜನಾರ್ದನ್ ಒಟ್ಟಿಗೆ ಪಾತ್ರ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋ ಹೆಮ್ಮೆ ಹೆಗ್ಗಳಿಕೆ ನಂದು ಏಕೆಂತಂದರೆ ಸಾಯಿ ಪ್ರಕಾಶ್ ಅವರ ಎಲ್ಲ ಸಿನಿಮಾದಲ್ಲೂ ಸಹಿತ ಜನಾರ್ದನ್ ಇರೋನು ಜನಾರ್ದನ್ ಎಲ್ಲಿರ್ತಾ ಇದ್ನೋ ಅಲ್ಲಿ ಬೇಮಲ್ ಸೋಮಣ್ಣ ಇರೋನು ಅವಾಗವಾಗ ಅವಾಗ ನಾನು ತಮಾಷೆ ಮಾಡ್ತಿದ್ದರೆ ನೀವಿಬ್ಬರು ನಕಲ ಸಹದೇವ ಇದ್ದಂಗೆ ಅಂತ ಹಂಗಾಗಿ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಅವರಿಗೆ ಪತ್ನಿ ವಿಯೋಗ ಆಗಿತ್ತು ಅದು ಭರಿಸಲಾರ್ದಂತಹ ನೋವಿತ್ತು ಯಾವಾಗ ಎಲ್ಲ ಸಿಕ್ಕಿದ್ರೂ ಅದೊಂದನ್ನೇ ಮಾತಾಡೋನು ಅವಳು ಕಳ್ಕೊಂಬಟ್ಟೆ ನಾನು ಕಳ್ಕೊಂಬಿಟ್ಟೆ ಅಂತ ಹಾಗಾಗಿ ಇವತ್ತು ಅಂತಹ ಹಾಸ್ಯ ಪ್ರವೃತ್ತಿಯುದ್ದಂಥ ಹೃದಯ ಶ್ರೀಮಂತಿಕೆ ಇದ್ದಂಥ ಪೋಷಕ ನಟ ಜನಾರ್ದನ ನಾವು ಕಳ್ಕೊಂಡು ಬಡವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ अपना आत्मक शांति सिद्ध अस्ट